ಪ್ರಿಯ ವೀಕ್ಷಕರೇ, C9 KANNADA ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಸುಮಾ ಪಾಟೀಲ್.
ಸ್ಮಶಾನ ಭೂಮಿಯನ್ನು ಬದಲಾವಣೆ ಮಾಡಬೇಕೆಂದು ಅಖಿಲ ಭಾರತೀಯ ರೈತ ಕೃಷಿ ಕಾರ್ಮಿಕರ ಸಂಘಟನೆ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದುಗಡೆ ಪ್ರತಿಭಟನೆ. ಸ್ಮಶಾನ ಭೂಮಿಯನ್ನು ಸರ್ವೆ ನಂಬರ್ 42ರಿಂದ ಸ್ಥಳಾಂತರಿಸಬೇಕೆಂದು ಹಾಗೂ ಇನ್ನಿತರ ಬೇಡಿಕೆಗಳಿಗಾಗಿ ಆಗ್ರಹಿಸಿ ಕಲಬುರಗಿ ಜಿಲ್ಲಾಧಿಕಾರಿಗಳಿಗೆ ಮನವಿ. ಹೊರತುಪಡಿಸಿ ಅನುಪಯುಕ್ತ ಭೂಮಿಯಲ್ಲಿ ಸ್ಮಶಾನಕ್ಕೆ ವ್ಯವಸ್ಥೆ ಮಾಡಿ ಪ್ರಸ್ತುತ ಭೂಮಿಯನ್ನು ರೈತರಿಗೆ ಸಾಗುವಳಿ ಮಾಡಲು ಅವಕಾಶ ನೀಡಬೇಕೆಂದು ಸರ್ವೆ ನಂಬರ್ 42 ಜಮೀನಿನಲ್ಲಿ ಸ್ಮಶಾನ ಭೂಮಿ ಮಾಡದಿರುವುದನ್ನು ಸ್ಥಳಾಂತರಿಸಬೇಕು. ಈಗಾಗಲೇ 70 ವರ್ಷಗಳಿಂದಲೂ ಸಾಗುವಳಿ ಮಾಡುತ್ತಾ ಬಂದಿದ್ದು, ಸರ್ಕಾರಕ್ಕೂ ಅರ್ಜಿ ಹಾಕಿರುವ ಬಗರ್ ಹುಕುಂ ಸಾಗುವಳಿದಾರರಿಗೆ ಕೂಡಲೇ ಲ್ಯಾಂಡ್ ಗ್ರಾಂಟ್ ಕಮಿಟಿಯನ್ನು ರಚಿಸಿ ಕೂಡಲೇ ಹಕ್ಕುಪತ್ರ ವಿತರಿಸಲು ಕ್ರಮ ಕೈಗೊಳ್ಳಿ ಎಂದು ಆಗ್ರಹಿಸಿ ಅಖಿಲ ಭಾರತ ರೈತ ಕೃಷಿ ಕಾರ್ಮಿಕರ ಸಂಘಟನೆ ವತಿಯಿಂದ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಮನವಿ ಸಲ್ಲಿಸಿ ಕಲಬುರಗಿ ಜಿಲ್ಲಾಧ್ಯಕ್ಷರಾದ ವಿಶ್ವನಾಥ್ ಸಿಂಗೆ ಮಾತನಾಡಿದ್ದಾರೆ. ಇದೇ ಸಂದರ್ಭದಲ್ಲಿ ಭಾಗವಹಿಸಿರುವ ಮಹೇಶ್ ಎಸ್ ಬಿ, ಶಿವಕುಮಾರ್ ರಾಥೋಡ್, ಪಾಂಡು ರಾಥೋಡ್, ಸಂಘದ ಅನೇಕ ಕಾರ್ಯಕರ್ತರು ಭಾಗವಹಿಸಿದ್ದರು. ವರದಿಗಾರರು ಚಂದ್ರಶೇಖರ್ ಚಿತ್ತಾಪುರ್.
ಸ್ಮಶಾನ ಭೂಮಿ ಸ್ಥಳಾಂತರಿಸಿ, ಸ್ಥಳಾಂತರಿಸಿ. ಬೇಕೇ ಬೇಕು, ಬೇಕೇ ಬೇಕು. We want justice. ಗುಲ್ಬರ್ಗದ ಇಟ್ಗಾ ಕೆ ಗ್ರಾಮ ಇವತ್ತು ಅಲ್ಲಿ ರಾತ್ರೋರಾತ್ರಿಯಾಗಿ ಯಾರಿಗೆ ರೈತರಿಗೆ ತಿಳಿಲಾರದೇನೆ ಮಶಾನ ಭೂಮಿಗೆ 4 ಎಕರೆ ಭೂಮಿಯನ್ನು ಕೊಟ್ಟು, ಸುಮಾರು ಆ ಭೂಮಿಯಲ್ಲಿ 70 ವರ್ಷದಿಂದ ಉಳುಮೆ ಮಾಡ್ತಿರ್ತಕ್ಕಂಥ ರೈತರಿಗೆ ಅವ್ರಿಗೆ ಪಟ್ಟ ಕೊಡೋದು ಬದಲು ಮಶಾನ ಭೂಮಿಯನ್ನ ಮಂಜೂರು ಮಾಡಿರ್ತಕ್ಕಂಥ ಸರ್ಕಾರ, ನಾವು ಅವ್ರಿಗೆ ಪ್ರಶ್ನೆ ಕೇಳ್ತಾ ಇದ್ದೇವೆ. ಈಗಾಗಲೇ ರೈತರು ಎಷ್ಟೋ ಬರಗಾಲ ಬಿದ್ದು ಹಾಳಾಗಿದ್ದಾರೆ. ಅವ್ರಿಗೆ ಪಟ್ಟ ಕೊಟ್ಟು ಅವ್ರಿಗೆ ಬೆಳೆ ಪರಿಹಾರ ಕೊಡೋದು ಬಿಟ್ಟು ಕಸಿಂದ ಅವ್ರಿಗೆ ಮಶಾನ್ ಭೂಮಿಯನ್ನು ಸ್ಯಾಂಕ್ಷನ್ ಮಾಡಿ ರೈತರು ದಿವಾಳಿ ಎಬ್ಬಿಸ್ತಕ್ಕಂಥ ಕೆಲಸನ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಇದು ನಾವು ತೀವ್ರವಾಗಿ AIKKMS ನಿಂದ ಖಂಡಿಸ್ತಾ ಇದ್ದೇವೆ. ಈ ರೈತರಿಗೆ ಪಟ್ಟ ಕೊಡ್ತಕ್ಕಂಥದ್ದು ಮೊದಲು ಕೆಲಸ ಆಗಬೇಕು. ಆ ಒಂದು ಹಳ್ಳಿಯಲ್ಲಿ ಏನು 4 ಎಕರೆ ಮಾಡಿದ್ದಾರೆ, ಅದು ಯಾವುದೇ ಒಂದು ಅದು ಬೇಸಾಯಕ್ಕೆ ಅರ್ಹ ಅಲ್ಲದಂಥ ಒಂದು ಜಾಗವನ್ನು ಗುರುತಿಸಿ ಆ ಒಂದು ಭೂಮಿಯನ್ನು ಅವ್ರಿಗೆ ಮಶಾನಕ್ಕೆ ಮಂಜೂರು ಮಾಡಬೇಕಂತೇಳಿ ಆಗ್ರಹಿಸ್ತಾ ಇದ್ದೇನೆ. ನಾನು ವಿಶ್ವನಾಥ್ ಸಿಂಗೆ, AIKKMS ಜಿಲ್ಲಾ ಅಧ್ಯಕ್ಷರು. ಈ ಒಂದು ಆಗ್ರಹನ ನಾವು ರಾಜ್ಯ ಸರ್ಕಾರಕ್ಕೆ ಈಗಾಗಲೇ ಮನವಿ ಮಾಡ್ತಾ ಇದ್ದೇವೆ.
ಪಟ್ಟಾ ಭೂಮಿಗೆ ಪತ್ರ ಕೊಡ್ಲಿಲ್ಲ ಅಂದ್ರೆ ಏನ್ ಮಾಡ್ತೀರಿ ನೀವು?
ನಾವು ತೀವ್ರವಾಗಿರ್ತಕ್ಕಂಥ ಹೋರಾಟ, ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಕ್ಕೆ ತೀವ್ರವಾದ ಹೋರಾಟನ ಮುಂದುವರಿಸ್ತಾ ಇದ್ದೇವೆ ಅಂತ ಹೇಳ್ತಾ ಇದ್ದೇನೆ.
ಇದೇ ರೀತಿ ಮುಂಚೆ ಏನಾದರೂ ಮಾಡಿದ್ರ, ಏನ್ ಮಾಡಿಲ್ಲ?
ಸುಮಾರು ವರ್ಷಗಳಿಂದ ಈ ಹೋರಾಟ ನಡೆದಿದೆ. ಸುಮಾರು ಹೋರಾಟದಿಂದ ನಮಗೆ ಬೇರೆ ಬೇರೆ ರಾಜ್ಯ ಜಿಲ್ಲೆಯಲ್ಲಿ ಪಟ್ಟಾ ಭೂಮಿಯನ್ನು ನಾವು ಸುಮಾರು 90 ಎಕರೆ ಭೂಮಿಯನ್ನು ಇಸ್ಕೊಡಲಾಗಿದೆ. ರಾಜ್ಯ ಹೋರಾಟ ಮಾಡಿ ಇದು ಯಶಸ್ವಿ ಆಗಿರ್ತಕ್ಕಂಥ ಹೋರಾಟ ಧಾರವಾಡದಲ್ಲಿ ಈಗಾಗಲೇ ಮಾಡಿದ್ದೇವೆ. ಇದು ಮುಂದುವರಿಸ್ತೇವೆ ಅಂತೇಳಿ ನಾನು ಆಗ್ರಹಿಸ್ತೇನೆ.
ಸಾಗುವಳಿಕೆ ಎಷ್ಟು ದಿವಸದಿಂದ ಮಾಡ್ತಾ ಇದ್ರಿ?
ಈಗ 50 ವರ್ಷದಿಂದ ಮಾಡಿರ್ತಕ್ಕಂಥ ಹೋರಾಟ ಈಗ ಫಲಿಸಿದೆ. ಈಗ ಮುಂದೆನೂ ಈ ಹೋರಾಟನ ಇಡೀ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ರೈತರಿಗೆ ನ್ಯಾಯ ದೊರಕಿಸ್ತಕ್ಕಂಥ ಕೆಲಸ ನಾವು ಮಾಡ್ತಾ ಇದ್ದೇವೆ. AIKKMS ಇಂದ ಸುಮಾರು ಹೋರಾಟನ ರೈತರಿಗೆ ನಾವು ಮಾಡ್ತಾ ಇದ್ದೇವೆ.
ತಮ್ಮ ಹೆಸರು?
ವಿಶ್ವನಾಥ್ ಸಿಂಗೆ, ಜಿಲ್ಲಾ ಅಧ್ಯಕ್ಷರು, AIKKMS.